ಲವ್ ಸ್ಟೋರಿ ಮೀಡಿಯಾನ್ ಸೂಪರ್ ಮೂವಿ ಈ ಅಮಲು ಡ್ರಗ್ಸ್ ಅಂದರೆ ಈ ಟರ್ಕಿ ಟರ್ಕಿ ನನ್ನದು ಇದಕ್ಕೆ ವ್ಯಾಮೋಹ ಬಿದ್ದರೆ ಏನು ಜೀವನ ನಾಶ ಆಗುತ್ತೆ ಅನ್ನೋದಕ್ಕೆ ಯುವ ಪೀಳಿಗಳಿಗೆ ತಿಳಿಸ್ಕೊ ತಿಳಿಯುವಂಥ ಮೂವಿ ತೆಗೆದಿದ್ದಾರೆ ಚೆನ್ನಾಗಿದೆ ಹುಡುಗರು ಆದಷ್ಟು ಎಚ್ಚೆತ್ತುಕೊಂಡು ಅವರವ್ರ ಬದುಕನ್ನು ಸದುಪಯೋಗ ಪಡಿಸ್ಕೊಬೇಕಾಗಿ ವಿನಂತಿ ಈ ಪಿ ಚಿತ್ರದ ಉದ್ದೇಶ ಅದಾಗೆ ಇದೆ ಕೆ ಪ್ರವೀಣ್ ನಾಯಕ್ ಅವರು ಭಾಳ ಚೆನ್ನಾಗಿ ನಿರ್ದೇಶಿಸಿದ್ದಾರೆ ಭಾಳ ಚೆನ್ನಾಗಿ ಮೂಡಿ ಬಂದಿದೆ ಧನ್ಯವಾದ ಚೆನ್ನಾಗಿದೆ ಚೆನ್ನಾಗಿ ಕಥೆ ಇಲ್ಲ ಆ್ಯಕ್ಟಿಂಗ್ ಇಲ್ಲ ಸುಮ್ನೆ ನೂರೈವತ್ತು ರೂಪಾಯಿ ಟಿಕೆಟ್ ಕೊಟ್ಟು ತಗೊಳ್ಳಲ್ಲ ಚೆನ್ನಾಗಿದೆ ಸರ್ ಕನ್ನಡ ಸಿನಿಮಾ ತುಂಬ ಚೆನ್ನಾಗಿದೆ ಸರ್ ತುಂಬ ಇಂಟ್ರೆಸ್ಟ್ ಆಯ್ತು ಸಿನಮ್ ನೋಡಿ ಏನಿಲ್ಲ ಬೇರೆಯವ್ರಿಗೆ ಆಸೆ ಪಡ್ಬೇಡ ಅಂತಿಲ್ಲ ಸೂಪರ್ ಆಗಿ ನಾವು ಅದರಲ್ಲಿ ಶೂಟಿಂಗ್ ಕೆಲಸ ಮಾಡಿದ್ದೀವಿ ನಮ್ಮ ಫಿಲಮ್ ನಾವು ನೋಡಿದ್ದೀವಿ ಸೂಪರ್ ಆಗಿ ಇದೆ ಎಲ್ಲರೂ ನೋಡ್ಬೇಕಂತ ಕೈ ಗಂಡ ಹೆಂಡತಿ ಸೀನ್ ಬಂದಂಗೆ ಏನು ಕಣ್ಣೀರು ಬಂತು ಅಷ್ಟೇ ಕಣ್ಣೀರು ಬಂತರಲ್ಲಿ ನಮ್ಮ ನಮ್ಮ ಕಷ್ಟ ಆಗಿದೆ ಆ ಥರ ಏನು ಮಾಡ್ತೀಯ ಚೆನ್ನಾಗಿದೆ ಸರ್ ಪಿಕ್ಚರ್ ಎಲ್ಲ ಕಾಮಿಡಿ ಒಳ್ಳೆಯ ಟಾಯ್ಲೆಟ್ ಚೆನ್ನ ಚೆನ್ನಾಗಿದೆ ಚೆನ್ನಾಗಿದೆ ಚೆನ್ನಾಗಿ ಚೆನ್ನಾಗಿದೆ ಸರ್ ನಾವು ನೋಡೋದು ಪ್ರತಿಯೊಂದು ಸೀನ್ ಇಷ್ಟ ಆಗಿದೆ ಚೆನ್ನಾಗಿದೆ ದೇವರು ಬಂದು ನೋಡಬಹುದು ಹಾಂ ಗಂಡ ಹೆಂಡತಿ ಸಂಬಂಧ ಬಗ್ಗೆ ಇದೆ ಪ್ರೀತಿನ ಎಷ್ಟು ನಿಯತ್ತಾಗಿ ಇರಬೇಕು ಅನ್ನೋದನ್ನು ಪ್ರೂವ್ ಮಾಡಿ ತೋರಿಸಿದ್ದಾರೆ ಪ್ರತಿಯೊಂದು ಒಂದು ಸೀನ್ ಅನ್ನು ತೋರಿಸಿದ್ದಾರೆ ಕರ್ನಾಟಕ ಮತ್ತೆ ಅವರ ಸಂಬಂಧ ಪ್ರೀತಿ ಬಗ್ಗೆ ಹೇಳಕ್ಕೆ ಬರಲ್ಲ ಫಿಲ್ ಬೆಸ್ಟ್ ಆಗತಾಗಿದೆ ಲವ್ ಇಲ್ಲ ನಮ್ಮ ಹರೇಜ್ ಬೇರೆ ಲವ್ ಮ್ಯಾರೇಜ್ ಅಲ್ಲ ಚೆನ್ನಾಗಿದೆ ಚೆನ್ನಾ ಫ್ಯಾಮಿಲಿ ನೋಡಬಹುದು ಚೆನ್ನಾಗಿದೆ ಒಳ್ಳೆ ಸೂಪರ್ ಆಗಿದೆ ಅಳುವೂ ಇದೆ ಕಾಮಿಡಿ ಇದೆ ಎಲ್ಲನೂ ಇದೆ ಎಲ್ಲ ಪ್ರತಿಯೊಂದು ಮೂವಿ ಚೆನ್ನಾಗಿದೆ ನೋಡ್ಬೋದು ಆ್ಯಕ್ಟಿಂಗ್ ಎಲ್ಲ ಚೆನ್ನಾಗಿದೆ ಹಳೆ ಹಳೆ ಫೀಲಿಂಗ್ಸು ಸ್ವಲ್ಪ ಜ್ಞಾಪಕ ಇದ್ದರೆ ಚೆನ್ನಾಗಿದೆ ಹಣ ಅದು ಹೇಳ್ಬೇಕಾಗಿದೆ ಒಂದು ಗಂಡ ಹೆಂಡತಿ ಬಂದರೂ ಕೂಡ ನೋಡಬಹುದು ಫಸ್ಟ್ ಸ್ಟಾರ್ಟಿಂಗ ಚೆನ್ನಾಗಿದೆ ಪರವಾಗಿ ಕಿಕ್ ಕೊಡುವಂತ ಸಿನಿಮಾ ಟೈಟಲ್ ಇರುವಾಗ ಹಾಟು ಆರ್ಟು ಆಮೇಲೆ ಆರ್ ಡ್ರಿಂಕ್ಸ್ ಈ ಸಿನಿಮಾ ಇದೆ ಪ್ರತಿಯೊಬ್ಬರು ನೋಡೋ ನೋಡೋ ಅರ್ಥ ಮಾಡ್ಕೊಳ್ಳೋರು ಸ್ಟೂಡೆಂಟ್ಸ್ಗಳು ಇಂಪಾರ್ಟೆಂಟು ಯೂತು ಈಗಿನ ಯೂತು ಏನಿದೆ ಅವರು ಈ ಸಿನಿಮಾ ನೋಡಿದರೆ ನಾವು ಹೇಗೆ ಮುಂದೆ ಮುಂದೆ ಹೆಜ್ಜೆ ಇಡಬೇಕು ಒಳ್ಳೆಯದಾದ್ರೂ ಕೆಟ್ಟದಾದ ತಿಳ್ಕೊಳೋಂಥ ಪೇಶನ್ಸ್ ಸಿಕ್ಕಿ ಮುಂದೆ ಫ್ಯೂಚರ್ನಲ್ಲಿ ಒಳ್ಳೇದು ಮಾಡ್ಬೋದು ಹಾಗಾಗಿ ಏನೇ ಕೆಟ್ಟದ್ದು ಮಾಡೋದು ಒಂದಲ್ಲ ಒಂದು ದಿವಸ ಪ್ರಸ್ತಾತ್ಪ ಪ್ರಾಯಶೀತ ಪಡಲೇಬೇಕು ಅನ್ನೋದು ಈ ಸಿನಿಮಾ ತೋರಿಸಿದ್ದಾರೆ ಅದು ಹೀರೋಯಿನ್ ಅಂತೂ ಆಟಾಗಿ ಬ್ಯೂಟಿಯಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಹೀರೋ ಧರ್ಮಕೀರ್ತಿ ಆದಂತೂ ತುಂಬ ಅಲ್ಟಿಮೇಟಾಗಿ ಫಸ್ಟಾಗಿ ಫನ್ನಿಯಾಗಿ ಲವ್ಲಿ ಹೀರೋ ಆಗಿ ಅಭಿನಯ ಮಾಡಿದ್ದಾರೆ ಸೆಕೆಂಡ್ ಆಫ್ ಆಲ್ ಅಂತೂ ಕ್ರೈಮ್ ಒಳ್ಳೆ ತಾತರು ಅಂತ ಎಮೋಷನಲ್ಲಿ ತುಂಬ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ ಸಿನಿಮಾ ಕಾಲದೇ ಇತ್ತು ಓಕೆ ಆ್ಯಕ್ಚುಲಿ ನಾನು ಸಿನಿಮಾ ನೋಡಿದ್ದು ಬರೀ ಡಬ್ಬಿಂಗ್ ಟೈಮಲ್ಲಿ ಡಬ್ಬಿಂಗ್ ಟೈಮಲ್ಲಿ ರಷಸ್ ಮಾತ್ರ ನೋಡಿದ್ದು ಸೊ ಅವಾಗ ನಾನು ಕತೆ ಹೇಳಿದ್ದು ಬಟ್ ಇವಾಗ ಸ್ವಲ್ಪ ಚೇಂಜಸ್ ಇದೆ ಕಥೆಯಲ್ಲಿ ಆ್ಯಂಡ್ ಇವಾಗ ಆಡಿಯನ್ಸ್ ಜೊತೆ ಕೂತ್ಕೊಂಡು ನೋಡಿದಾಗ ಸೆಕೆಂಡ್ ಹಾಫ್ ಜನಕ್ಕೆ ಇಷ್ಟ ಆಗಿರೋದು ಒಂದು ಸೆಕೆಂಡ್ ಹಾಫು ಒಂದು ಮೆಸೇಜ್ ಇದೆ ಒಂದು ಮೆಸೇಜ್ ಕೊಡೋಂಥ ಒಂದು ಇದರಲ್ಲಿ ನಿಟ್ಟಲ್ಲಿ ಯಾವುದೇ ಒಂದು ಇದನ್ನು ತುಂಬ ಡಿಸಿಷನ್ಸ್ ಲೈಫಲ್ಲಿ ತುಂಬ ಯೋಚನೆ ಮಾಡ್ಕೊಬೇಕು ಆಮೇಲೆ ಅತಿ ಆಸೆ ಗತಿ ಕೇಳೋದನ್ನು ತುಂಬ ಇಲ್ಲಿ ಚೆನ್ನಾಗಿ ತೋರಿಸ್ತಾ ಲೈಕ್ ಆಸೆ ಇರಬೇಕು ಮನುಷ್ಯನಿಗೆ ಬಟ್ ಅತಿ ಆಸೆ ಏನೇನು ಆಗುತ್ತೆ ವಿಷಕಾರಿ ಅನ್ನೋದು ಇದರಲ್ಲಿದೆ ಆ್ಯಂಡ್ ಸೆಕೆಂಡ್ ಹಾಫಲ್ಲಿ ನನಗೆ ಒಂದು ಗೆಟಪ್ ಬರುತ್ತೆ ಸೊ ಅದರಲ್ಲಿ ಐ ಥಿಂಕ್ ದಾಸ್ ದಾಸರಿಗೆ ಥ್ಯಾಂಕ್ಸ್ ಹೇಳಬೇಕು ಯಾಕಂದರೆ ಲೈಟಿಂಗ್ ಪ್ಯಾಟರ್ನ್ ಆಗಿರ್ಬೋದು ಪ್ರತಿಯೊಂದು ಚೆನ್ನಾಗಿ ತೋರಿಸ್ತಾ ಇದೆ ಆ್ಯಂಡ್ ಜನ ಆ ಪೋರ್ಷನ್ ಬಂದಾಗ ಆ್ಯಂಡ್ ಕತೆ ಅಂತ ಬಂದಾಗ ಒಂದು ಸ್ಕ್ರೀನ್ ಪ್ಲೇ ಒಂದು ಸ್ಕ್ರೀನ್ ಪ್ಲೇ ಮತ್ತು ಯಾವ ಥರ ಹೋಗುತ್ತೆ ಅನ್ನೋದು ಸೆಕೆಂಡ್ ಹಾಫಲ್ಲಿ ಜನಕ್ಕೆ ಸ್ವಲ್ಪ ಕೂಡಿಸ್ತಾರೆ ಯಾಕೆ ನಾನು ಇವತ್ತೇ ಫಸ್ಟ್ ಟೈಮ್ ಪೂರ್ತಿ ಸಿನಿಮಾನ ನೋಡ್ತಾ ಇರೋದು ಆ್ಯಂಡ್ ಐ ಫೀಲ್ ವೆರಿ ಮಚ್ ಹ್ಯಾಪಿ ಬಿಕಾಸ್ ಸಾಂಗಿಗೆ ಒಳ್ಳೆ ರೆಸ್ಪಾನ್ಸ್ ಸಿಕ್ತು ಮತ್ತು ಇದೊಂದು ಹೇಳಿದಾಗ ಒಂದು ಅವೇರ್ನೆಸ್ನ ಕ್ರಿಯೇಟ್ ಮಾಡೋದಕ್ಕೆ ಈ ಸಿನಿಮಾನ ನಾವು ಮಾಡಿದ್ದು ಇವಾಗಿನ ಯೂತ್ಸಲ್ಲಿ ಎಷ್ಟೊಂದು ರೀತಿ ಡಿಸ್ಟ್ರಾಕ್ಷನ್ಸ್ ಬರ್ತಾ ಇದೆ ಲೈಫ್ ಅನ್ನೋದನ್ನು ಸ್ವಲ್ಪ ಸೀರಿಯಸ್ ಆಗಿ ತಗೋಬೇಕು ಹಾಗೆ ಒಂದು ರಿಲೇಷನ್ಶಿಪ್ ಬಗ್ಗೆ ವ್ಯಾಲ್ಯೂ ಇಲ್ಲದೇ ಹೋಗಿಬಿಟ್ಟಿದೆ ಸೊ ಈ ಒಂದು ಅಂಶಗಳನ್ನ ಇಟ್ಕೊಂಡು ರಿಲೇಶನ್ಶಿಪ್ ಮೇಲೇ ಒಂದು ನ ಮಾಡ್ಕೊಂಡಿರೋದು ಆ್ಯಂಡ್ ಐ ಥಿಂಕ್ ಅದು ಆಲ್ಮೋಸ್ಟ್ ಎಲ್ಲರಿಗೂ ಸೆಕೆಂಡ್ ಹಾಫ್ ಸ್ವಲ್ಪ ಬೇಗ ಬೇಗ ಹೋಗೋದ್ರಲ್ಲಿ ಗೊತ್ತಾಗಿದೆ ಅನಿಸುತ್ತೆ ಒಳ್ಳೆ ರೆಸ್ಪಾನ್ಸ್ ಸಿಕ್ಕಿದೆ ನೋಡಬೇಕು ಮುಂದಿನ ದಿನಗಳಲ್ಲಿ ನಿಮಗೆ ಥ್ಯಾಂಕ್ ಯು ಸರ್ ಫಸ್ಟೇ ನೋಡೋಕ್ಕೆ ಬರ್ತಾ ಇರುವಂಥ ಆಡಿಯನ್ಸ್ಗೆಸ್ಪೆಷಲಿ ನಿಮ್ಮ ಫ್ಯಾನ್ ಬೇ ಸಿಗ್ತೇ ಇಲ್ಲ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಬೋದು ರಿಕ್ವೆಸ್ಟ್ ಅಂದರೆ ಐ ಮೀನ್ ಒಂದು ಮೆಸೇಜ್ ಇದೆ ಸಿಂಹಾನಲ್ಲಿ ಆ್ಯಂಡ್ ನನ್ನ ಪ್ರಯತ್ನ ನಾನು ಮಾಡಿದ್ದೀನಿ ಸೊ ಸಿಂಹಾನ ನೋಡ್ಕೊಂಡು ಬರ್ತಾ ಇರೋದು ಸೊ ಒಂದೊಂದು ಸಿನಿಮಾಗೂ ನಾನು ಇಂಪ್ರೊವೈಸ್ ಮಾಡಿ ಟ್ರೈ ಮಾಡ್ತಾಯಿದ್ದೀನಿ ಸೊ ಇದರಲ್ಲೂ ಒಂದು ಕಂಟೆಂಟ್ ಇದೆ ಎಸ್ಪೆಷಲಿ ಅವಾಗಲೇ ಹೇಳಿದಂಗೆ ಒಂದು ಸೆಕೆಂಡ್ ಆಫ್ ಕಂಟೆಂಟ್ ಅನ್ನೋದು ಆ ಸಿನಿಮಾಲ್ಲಿ ಭಾಳ ಮುಖ್ಯ ಜನ ಎದ್ದೋಗೋ ಟೈಮಲ್ಲಿ ಸರಿ ಆಯ್ತು ಇಲ್ಲ ಒಂದು ಮೆಸೇಜ್ ಅಂತ ಇದೆ ಸೊ ಅದು ಒಂದು ಆಡಿಯನ್ಸಿಗೆ ಹೇಳೋದು ಬನ್ನಿ ಆ ಸಿನಿಮಾ ನೋಡಿ ಫ್ರೀ ಇದ್ದಾಗ ದಯವಿಟ್ಟು ಕನ್ನಡ ಸಿನ್ಮಾ ಕನ್ನಡ ಚಿತ್ರರಂಗ ಬೆಳೆಸಿ ಅಂತ